ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಅವರ ಅಧ್ಯಕ್ಷತೆಯನ್ನು, ಪಕ್ಷ ನಿಷ್ಠೆಯನ್ನು ಪ್ರಶ್ನಿಸುವ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಈಗಿನ್ನೂ ರಾಜಕೀಯದಲ್ಲಿ ಕಣ್ಣು ಬಿಟ್ಟಿದ್ದಾರೆ. ಕಾರ್ಪೊರೇಟರ್ ಆಗಿದ್ದ ನೀವು ಶಾಸಕರಾಗಲು SSMallikarjun ಅವರೇ ಕಾರಣ ಎಂಬುದನ್ನ ನೆನಪಿನಲ್ಲಿಟ್ಟುಕೊಳ್ಳಿ ಎಂದು ಪಾಲಿಕೆ ಮೇಯರ್ ಚಮನ್ ಸಾಬ್ ಹೇಳಿದರು. ಮಹಾನಗರ ಪಾಲಿಕೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಪೊರೇಟ್ ಆಗಿದ್ದಾಗ ಜನರ ಕೈಗೆ ಸಿಗದವರು ಈಗ ಶಾಸಕರಾದ ತಕ್ಷಣ ಯಾರನ್ನ ಬೇಕಾದರೂ ಟೀಕಿಸಬಹುದು ಎಂಬ ಭ್ರಮೆಯಲ್ಲಿದ್ದರೆ ಅದನ್ನ ಬಿಟ್ಟು ಬಿಡಲಿ. ಮಲ್ಲಿಕಾರ್ಜುನ್ ಅವರ ಕಾಲಿನ ಧೂಳಿಗೂ ನೀವು ಸಮ ಇಲ್ಲ. ಶಿವಗಂಗಾ ಬಸವರಾಜ್ ಯಾರಿಂದ ವ್ಯಾಪಾರ ವ್ಯವಹಾರ ಮಾಡಿ ದುಡ್ಡು ಮಾಡಿದರು ಎಂಬುದನ್ನ ನೆನಪಿನಲ್ಲಿಟ್ಟುಕೊಳ್ಳಿ. congress ಪಕ್ಷದಿಂದ ಮೊದಲ ಬಾರಿಗೆ ಶಾಸಕರಾಗಿದ್ದೀರಿ. ಮೊದಲು ಜನರ ಕೈಗೆ ಸಿಕ್ಕು ಅವರ ಕಷ್ಟ ಸುಖ ಕೇಳಿ. ವಾರದಲ್ಲಿ 5 ದಿನ bengaluru ಲ್ಲಿ ಇರೋದು ಬಿಟ್ಟು ಚನ್ನಗಿರಿ ಕ್ಷೇತ್ರದಲ್ಲಿ ಸುತ್ತಾಡಿ. ಅದು ಬಿಟ್ಟು ಬಾಯಿಗೆ ಬಂದಂತೆ ಮಾತನಾಡಿದರೆ ಜನ ಮುಂದಿನ ಬಾರಿ ನಿಮ್ಮ ಭವಿಷ್ಯ ನಿರ್ಧರಿಸುತ್ತಾರೆ. ಮೊದಲು ದೊಡ್ಡವರಿಗೆ ಬೆಲೆ ಕೊಡುವುದನ್ನ ಕಲಿತುಕೊಳ್ಳಿ ಎಂದು ಸಲಹೆ ನೀಡಿದರು.
SSMallikarjuna ಅವರಷ್ಟು ಪಕ್ಷನಿಷ್ಠರು ಈ ಜಿಲ್ಲೆಯಲ್ಲಿ ಯಾರೂ ಇಲ್ಲ. ಅವರ ವ್ಯವಹಾರ ಭಾಳ ದೊಡ್ಡದಿರೋದ್ರಿಂದ ಯಾರಾದರೂ ಬಂದರೆ ಮಾತಾಡಿಸ್ತಾರೆ. ಅವರ ರಕ್ತದಲ್ಲಿ ಪಕ್ಷ ವಿರೋಧ ಅನ್ನೋದಿಲ್ಲ. ಅವರು ಈ ಸರ್ಕಾರಗಳು ಬದಲಾದಂಥ ಸಮಯದಲ್ಲಿ, ಆಫರ್ ನಡೆಯತಕ್ಕಂಥ ಸಮಯದಲ್ಲಿ ಅವರಿಗೆ ಭಾಳಷ್ಟು ಆಫರ್ಗಳು ಬಂದಿದ್ವು SSMallikarjun ಅವ್ರಿಗೆ. ಆ ಮಂತ್ರಿ ಎಲ್ಲ ಉಪಮುಖ್ಯಮಂತ್ರಿ ಕೊಡ್ತೀವಿ, ಏನೇನೋ ಕೊಡ್ತೀವಿ ಅಂದರು, ಅವರು ಬಗ್ಲಿಲ್ಲ. ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ರೇಡ್ ಮಾಡಿಸಿದ್ರು, ಅವರು ಹೆದರಲಿಲ್ಲ. ಅವರು ಪಕ್ಷನಿಷ್ಠರಾಗಿ ಶಾಮನೂರು ಶಿವಶಂಕರಪ್ಪನವರು ಸುಮಾರು 65 ವರ್ಷಗಳಿಂದ ಈ ಪಕ್ಷಕ್ಕೆ ನಿಷ್ಠರಾಗಿ ಕೆಲಸ ಮಾಡ್ತಿದ್ದಾರೆ. ಮಲ್ಲಿಕಾರ್ಜುನ ಅವರವರ ಪಕ್ಷನಿಷ್ಠೆಯನ್ನು ಏನು ಶಿವಗಂಗಾ ಬಸವರಾಜ್ ಪ್ರಶ್ನೆ ಮಾಡಿದರೆ ಆ ಪ್ರಶ್ನೆಗೆ ನಮ್ಮ ಧಿಕ್ಕಾರ ಇದೆ. ಅವರು ಏನಾದರೂ ಮಾತಾಡ್ಬೇಕಾದ್ರೆ ಒಂದು ನಾಲಿಗೆ ಮೇಲೆ ಹಿಡ್ತಾ ಇಟ್ಕೊಂಡು ಮಾತಾಡಬೇಕು. ಏನು ಮಾತಾಡ್ತೀನಿ ಅನ್ನೋದು ಹೇಳಿ ಅವ್ರು ನನಗೆ ಕೇಳಿದರೆ ಅವ್ರೇನು ನಶೆಯಲ್ಲಿ ಮಾತಾಡಿದಾರೇನೋ ಅಂತ ನನಗನ್ಸುತ್ತೆ. ಮಲ್ಲಿಕಾರ್ಜುನ ಅವರ ಬಗ್ಗೆ ಇಲ್ಲ ಸಲ್ಲದ ಆಪಾದನೆ, ಟ್ರಾನ್ಸ್ಫರ್, ಒಂದು ಟ್ರಾನ್ಸ್ಫರ್ ಕ್ಷುಲ್ಲಕ ಟ್ರಾನ್ಸ್ಫರ್ ವಿಷಯಕ್ಕೆ ಅವ್ರ ಮನೆಯವರೇ ಅದರಲ್ಲಿ ಪಾತ್ರ ವಹಿಸಿ ಆ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ. ಈಗ ಯಾರಾದರೂ ಇಲ್ಲಿ ಬಂದರೆ, ನಾವು ಆಫೀಸ್ನಾಗ ಯಾರಾದರೂ ಬಂದರೆ ಕುತ್ತಿಗೆ ಹಿಡಿದು ಹೊರಗೆ ದಬ್ಬಕ್ಕಾಗುತ್ತಾ? ಅಲ್ಲಿ ಚನ್ನಗಿರಿ ಕ್ಷೇತ್ರದ ವ್ಯಕ್ತಿ ಯಾರೋ ಗೆದ್ದನ್ ಬಂದು ಇಲ್ಲಿ ಬಂದು ನಮಗೆ ಮಾತಾಡಿ ವಿಶ್ ಮಾಡಿದರೆ ನಾವೇನು ಕುತ್ತಿಗೆ ಹಿಡಿದು ಹೊರಗೆ ದಬ್ಬಕ್ಕಾಗುತ್ತಾ? ಅಧಿಕಾರದಲ್ಲಿರೋರು ಆ ರೀತಿ ಮಾಡೋಕ್ಕೆ ಸಾಧ್ಯನಾ? ಅವ್ರ ಜೊತೆಗೆ ಮಾತಾಡಿದ್ರು ಅಂತಂದು ಹೇಳಿದರೆ ಅದು ಪಕ್ಷ ವಿರೋಧ ಆಗುತ್ತಾ?
ನಿಜವಾಗಲೂ ಹೇಳಬೇಕಂದ್ರೆ ಶಿವಗಂಗಾ ಬಸವರಾಜ್ ಏನು ಅಂತಂತೇಳಿ ತನಗೆ ತಾನು ಅರ್ಥ ಮಾಡ್ಕೋಬೇಕು. ಅವ್ರಿಗೆ ಕಾರ್ಪೊರೇಷನ್ಗೆ ಯಾರು ಟಿಕೆಟ್ ಕೊಟ್ಟರು, 5 ವರ್ಷದಲ್ಲಿ ಅವ್ರ ಕಾರ್ಪೊರೇಷನಲ್ಲಿ ಏನು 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 ಗುಣಮಟ್ಟದ ಕೆಲಸ ಮಾಡಿದರು. ಅದೃಷ್ಟವಶಾತ್ ಅವ್ರಿಗೆ ಟಿಕೆಟ್ ಸಿಕ್ಕು SSMallikarjun ಅವರ ಬೆಂಬಲದಿಂದ ಮೊನ್ನೆ ಇಲ್ಲಿ ನಮ್ಮ ವೇದಿಕೆಯಲ್ಲಿ ಹೇಳಿದರು, ನನಗೆ ದೇವರು ಬಿಟ್ಟರೆ ಮಲ್ಲಿಕಾರ್ಜುನ ದೇವರು ಅಂತಂದೇಳಿ. ಇಲ್ಲೇ ಮೊನ್ನೆ ಕನ್ನಡ ರಾಜ್ಯೋತ್ಸವದ ವೇದಿಕೆಯಲ್ಲಿ ಹೇಳಿದರು, ನನ್ನ ಆತ್ಮ ನನ್ನ ಜೀವ ಇರುವವರೆಗೂ ನಾನು ಇವರಿಗೆ ಚಿರಋಣಿಯಾಗಿರ್ತೇನೆ ಅಂತ ಹೇಳಿದರು. 4 ದಿವಸದಲ್ಲಿ ಏನು ಬದಲಾವಣೆ, ಒಂದು ಟ್ರಾನ್ಸ್ಫರು ಯಾರಿಗೋ ನನಗೆ ಆಗಲಾರ್ದನಿಗೆ ಒಬ್ಬರಿಗೆ ಮಾತಾಡಿಸಿದ್ರು ಅಂತಂದೇಳಿ ಈ ನಮೂನೆ ಗೌರವ ಬಿಟ್ಟು ಮಾತಾಡೋದು MLA ಆದವರಿಗೆ ನಿಜವಾಗ್ಲೂ ತಕ್ಕದ್ದಲ್ಲ. ಅವರು ಮುಂದಿನ ಭವಿಷ್ಯದ ಬಗ್ಗೆನೂ ಯೋಚನೆ ಇಟ್ಕೊಂಡು ಮಾತಾಡಬೇಕು.